ಕರ್ನಾಟಕದಲ್ಲಿ ಪಕ್ಷ ಕಟ್ಟಿ ದೇಶದ ತುಂಬ ಜೆಡಿಎಸ್ ಪಕ್ಷವನ್ನ ತಿರುಗಿ ನೋಡುವಂತೆ ಮಾಡಿದವರು ಎಚ್.ಡಿ. ದೇವೇಗೌಡರು. ಅದರಲ್ಲಿ ಪ್ರಧಾನಿ ಹುದ್ದೆಗೂ ಏರಿ ಇಂದು ಅತ್ಯುನ್ನತ ಗೌರವದಲ್ಲಿ ಇರೋರು. ಆದ್ರೆ ಮೊಮ್ಮಗ ಎಚ್.ಡಿ. ರೇವಣ್ಣ ಅವರ ಪುತ್ರ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಕೇಸ್ನಲ್ಲಿ ತಗಲಾಕೊಂಡು ದೇಶಾದ್ಯಂತ ಸಂಚಲನ ಸೃಷ್ಟಿಸಿದ್ದ ರಾಜಕಾರಣಿ. ಎಲೆಕ್ಷನ್ ಹೊತ್ತಲ್ಲೇ ಪೆನ್ಡ್ರೈವ್ ಬಂದು ಸರಣಿ ಅತ್ಯಾಚಾರ ಆರೋಪ ಹೊತ್ತಿದ್ದ ಪ್ರಜ್ವಲ್ಗೆ ಕೆಆರ್ ನಗರ ಮೂಲದ ಸಂತ್ರಸ್ತೆ ನೀಡಿದ್ದ ದೂರು ಕಂಟಕವಾಗಿದೆ. ಅತ್ಯಾಚಾರ ಮಾಡಿದಲ್ಲದೆ ಅಪಹರಣ ಮಾಡಿದ್ದಾರೆ ಅಂತ 2024ರ ಮೇ 5ರಂದು ಸಿಐಡಿ ಸೈಬರ್ ಕ್ರೈಂ ಠಾಣೆಯಲ್ಲಿ ಕಂಪ್ಲೇಂಟ್ ಆಗಿತ್ತು. ಸದ್ಯ ಇದೇ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಬಿಗ್ ಶಾಕ್ ಎದುರಾಗಿದೆ. ಅತ್ಯಾಚಾರ ಪ್ರಕರಣದ ವಿಚಾರಣೆ ನಡೆಸಿದ್ದ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ ಮಹತ್ವದ ತೀರ್ಪು ಕೊಟ್ಟಿದೆ. ಪ್ರಜ್ವಲ್ ರೇವಣ್ಣ ಅಪರಾಧಿ ಅಂತ ನ್ಯಾಯಾಧೀಶ ಸಂತೋಷ್ ಗಜಾನನ್ ಭಟ್ ತೀರ್ಪು ಪ್ರಕಟಿಸಿದ್ದಾರೆ. ಬಿಗ್ ರಿಲೀಫ್ ಸಿಗೋ ನಿರೀಕ್ಷೆಯಲ್ಲಿದ್ದ ಪ್ರಜ್ವಲ್ಗೆ ಬರ ಸಿಡಿಲು ಬಡಿದಂತಾಗಿದೆ. ಅಪರಾಧಿ ಆಗ್ತಾ ಇದ್ದಂತೆ ಕೋರ್ಟ್ ಹಾಲ್ನಲ್ಲೇ ಕಣ್ಣೀರಿಟ್ಟಿದ್ದಾರೆ. ಆಮೇಲೆ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಒಟ್ಟು 4 ಕೇಸ್ಗಳು ದಾಖಲಾಗಿದ್ವು. ಒಂದು ಪ್ರಕರಣದ ತೀರ್ಪು ಮಾತ್ರ ಪ್ರಕಟ ಆಗಿದೆ. ಮನೆ ಕೆಲಸದಾಕೆ ಮಾಡಿದ್ದ ಆರೋಪ ಸಾಬೀತಾಗಿದೆ. ವಾದ ಪ್ರತಿವಾದ ಆಲಿಸಿದ್ದ ಕೋರ್ಟ್ ತೀರ್ಪು ಪ್ರಕಟಿಸುವ ಮುನ್ನ ಎರಡೂ ಕಡೆ ವಕೀಲರಿಂದ ಕೆಲ ಸ್ಪಷ್ಟನೆಯನ್ನ ಕೇಳಿತ್ತು. ಮೊಬೈಲ್ ಸಾಕ್ಷ್ಯ, ತಾಂತ್ರಿಕ ಸಾಕ್ಷ್ಯಗಳ ಬಗ್ಗೆ ಸ್ಪಷ್ಟನೆಯನ್ನ ಕೇಳಿತ್ತು. ಗೂಗಲ್ ಮ್ಯಾಪ್ ಸಾಕ್ಷಿಯಾಗಿ ಪರಿಗಣಿಸಬಹುದೇ, ಅಲ್ಲದೆ ಮೊಬೈಲ್ ಸೀಸ್ ಮಾಡಿರುವ ಬಗ್ಗೆ ವಿವರಣೆಯನ್ನು ಕೇಳಿತ್ತು. ಕೆಲಕಾಲ ವಿಚಾರಣೆಯನ್ನ ಮುಂದೂಡಿದ ಕೋರ್ಟ್ ಅಂತಿಮವಾಗಿ ಅಪರಾಧಿ ಅಂತ ತೀರ್ಪು ಕೊಟ್ಟಿದೆ. ಹಾಗಿದ್ರೆ ಪ್ರಜ್ವಲ್ ರೇವಣ್ಣಗೆ ಎಷ್ಟು ವರ್ಷ ಶಿಕ್ಷೆಗೆ ಅವಕಾಶ ಇದೆ, ಯಾವ್ಯಾವ ಸೆಕ್ಷನ್ಗಳಲ್ಲಿ ಶಿಕ್ಷೆ ವಿಧಿಸಬಹುದು ಅನ್ನೋದನ್ನ ನೋಡೋದಾದ್ರೆ, ಸೆಕ್ಷನ್ 376/2N ಅಡಿ ಮಹಿಳೆಯರ ಮೇಲೆ ಪದೇ ಪದೇ ಅತ್ಯಾಚಾರ ಹಿನ್ನೆಲೆ 10 ವರ್ಷ ಜೀವಾವಧಿ ಶಿಕ್ಷೆ. ಸೆಕ್ಷನ್ 376/2K ಅಡಿ ಪ್ರಾಬಲ್ಯದ ಸ್ಥಾನದಲ್ಲಿದ್ದು ಅತ್ಯಾಚಾರ ಮಾಡಿದ್ದಕ್ಕೆ 10 ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ. ಸೆಕ್ಷನ್ 354A ಪ್ರಕಾರ ಲೈಂಗಿಕ ಅನುಕೂಲಕ್ಕಾಗಿ ಆಮಿಷ ಒಡ್ಡಿದ ಹಿನ್ನೆಲೆಯಲ್ಲಿ 3 ವರ್ಷ ಜೈಲು ಶಿಕ್ಷೆ ಹಾಗೂ ದಂಡ ವಿಧಿಸಲಾಗುತ್ತೆ. ಸೆಕ್ಷನ್ 354B ಅಡಿ ಬಟ್ಟೆ ಹಿಡಿದು ಎಳೆದಾಡಿ ಕಿರುಕುಳ ನೀಡಿದ್ದಕ್ಕಾಗಿ 3 ವರ್ಷದಿಂದ 7 ವರ್ಷದವರೆಗೆ ಶಿಕ್ಷೆ ಇರಲಿದೆ. ಸೆಕ್ಷನ್ 354C ಅಡಿ ಖಾಸಗಿ ಚಿತ್ರಗಳನ್ನ ಸೆರೆ ಹಿಡಿದಿದ್ದಕ್ಕೆ 1ರಿಂದ 3 ವರ್ಷದವರೆಗೆ ಶಿಕ್ಷೆ ಕೊಡಿಸಬಹುದಾಗಿದೆ. ಸೆಕ್ಷನ್ 506ರ ಅಡಿಯಲ್ಲಿ ಬೆದರಿಕೆ ಹಾಕಿದ್ರೆ 2 ವರ್ಷ ಶಿಕ್ಷೆ ಹಾಗೂ ದಂಡ ವಿಧಿಸಲಾಗುತ್ತೆ. ಸೆಕ್ಷನ್ 201 ಅಡಿ ಸಾಕ್ಷ್ಯ ನಾಶ ಮಾಡಿದ್ದಕ್ಕೆ 7ರಿಂದ 10 ವರ್ಷ ಶಿಕ್ಷೆ ವಿಧಿಸೋಕೆ ಅವಕಾಶ ಇದೆ.
ಪ್ರಕರಣಗಳನ್ನು ನಡೆಸುವಂತ ವಿಶೇಷ ನ್ಯಾಯಾಲಯ ಆರೋಪಿಯಾದಂಥ ಪ್ರಜ್ವಲ್ ರೇವಣ್ಣರವರನ್ನ, ಸಂಸದರನ್ನ ದೋಷಿ ಎಂದು ನಿರ್ಣಯಿಸಿದೆ, ತೀರ್ಪು ನೀಡಿದೆ. ಈ ಹಂತದಲ್ಲಿ ಒಂದೇ ಮಾತನ್ನ ಸಂಕ್ಷಿಪ್ತದಲ್ಲಿ ಹೇಳಬೇಕಂದ್ರೆ, ನಾವು ಆ ಸಂತ್ರಸ್ತೆಗೆ ನ್ಯಾಯವನ್ನ ಕೊಡಿಸಿದ್ದೇವೆ ಆಗಿ ನಮಗೆ ಸಂತೋಷ ಆಗಿದೆ. ಮತ್ತು ಅಲ್ಲದೆ SIT team head Mister BK Singh, SP Sumana, Seema Latkar ಮತ್ತು ತನಿಖಾಧಿಕಾರಿಗಳ ಶೋಭಾರವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಶಿಕ್ಷೆ ಪ್ರಮಾಣ ಇದೆ, ಇದೊಂದು ಒಂದು ಒಳ್ಳೆಯ ಪಾಠ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಸಾಕಷ್ಟು ವಿಚಾರಗಳ ಮೇಲೆ ಆರ್ಗ್ಯುಮೆಂಟ್ ಆಯ್ತು. ಕನ್ವಿಕ್ಷನ್ ಆಗ್ಲಿಕ್ಕೆ ಪ್ರಮುಖವಾದಂತ ಕಾರಣಗಳು ಏನು ಅಂತ ಅನ್ಸುತ್ತೆ ಸರ್?
ಅಲ್ಲ, ಇದು court 376N, 376K, 354, 66 of IT Act ಅಲ್ಲಿ ಚಾರ್ಜ್ ಅನ್ನ ಫ್ರೇಮ್ ಮಾಡಿತ್ತು. ಈ ಎಲ್ಲಾ ಕೌಂಟ್ಗಳಲ್ಲೂ ಸಹ ಆರೋಪಿನ ಇವತ್ತು ದೋಷಿ ಅಂತ ಹೇಳಿ ಕೋರ್ಟ್ is decided today. ಈ 118 ವಿಟ್ನೆಸ್ಗಳನ್ನ ಚಾರ್ಜ್ ಶೀಟ್ ಅಲ್ಲಿ ತೋರಿಸಿದ್ವಿ. 118 ವಿಟ್ನೆಸ್ಗಳನ್ನ ಚಾರ್ಜ್ ಶೀಟ್ ಅಲ್ಲಿ ತೋರಿಸಿದ್ವಿ. ಇನ್ವೆಸ್ಟಿಗೇಷನ್ ಆಫೀಸರು ಸುಮಾರು 180ಕ್ಕೂ ಹೆಚ್ಚು ದಾಖಲೆಗಳನ್ನ ಈ ಒಂದು ಪ್ರಕರಣದಲ್ಲಿ ಹಾಜರುಪಡಿಸಲಾಗಿತ್ತು. ಸರ್ಕಾರದ ಪರವಾಗಿ 26 ವಿಟ್ನೆಸ್ಗಳನ್ನ ಎಕ್ಸಾಮಿನ್ ಮಾಡಲಾಗಿತ್ತು. ಈ ಎಲ್ಲಾ ವಿಟ್ನೆಸ್ಗಳನ್ನ ಪರಿಗಣಿಸಿ, ಅವ್ರು ಕೊಟ್ಟಿರ್ತಕ್ಕಂಥ ಸಾಕ್ಷಿಯನ್ನ ಪರಿಗಣಿಸಿ, ಪ್ರಮುಖವಾಗಿ ಈ ಕೇಸ್ನಲ್ಲಿರ್ತಕ್ಕಂಥ ಸಂತ್ರಸ್ತೆ ಏನಿದೆ, ಆ ಸಂತ್ರಸ್ತೆಯ ಹೇಳಿಕೆ ಮತ್ತೆ ಸಂತ್ರಸ್ತೆ ನೀಡಿರ್ತಕ್ಕಂಥ ಎವಿಡೆನ್ಸ್ ನ ಆಧಾರದ ಮೇಲೆ, ಮತ್ತೆ ಇದರಲ್ಲಿ ಸಿಕ್ಕಿರ್ತಕ್ಕಂಥ ಡಿಜಿಟಲ್ ಎವಿಡೆನ್ಸ್ ಏನಿದೆ ಅದರ ಆಧಾರದ ಮೇಲೆ ಇವತ್ತು ಕೋರ್ಟು ಯಾವೆಲ್ಲ ಚಾರ್ಜಸ್ಗಳನ್ನ ಫ್ರೇಮ್ ಮಾಡಿತ್ತು, ಎಲ್ಲಾ ಚಾರ್ಜಸ್ಗಳಲ್ಲೂ ಸಹ ಅಕ್ಯೂಸ್ ಅನ್ನ ಕನ್ವಿಕ್ಟ್ ಮಾಡಿದೆ. ಟ್ರಯಲ್ ಸಂಬಂಧದಲ್ಲಿ ಸಾಕ್ಷಿಗಳನ್ನು ಬೆದರಿಕೆ ಹಾಕೋದಕ್ಕಿಂತಲೂ ಮುಖ್ಯವಾಗಿ ಟ್ರಯಲ್ಗಳನ್ನ ಡಿಲೇ ಮಾಡಕ್ಕೆ ಏನೆಲ್ಲ ಮಾಡಕ್ಕಾಗತ್ತೆ ಆ ಎಲ್ಲಾ ಟ್ಯಾಕ್ಟಿಕ್ಗಳನ್ನ ಇಲ್ಲಿ ಅಕ್ಯೂಸ್ಡ್ ಪ್ರಯತ್ನ ಪಟ್ಟಿದ್ರು. ಇದರಲ್ಲಿ ಅದ್ರಲ್ಲಿ ಯಾವ್ದ್ರಲ್ಲೂ ಸಹ ಸಫಲ ಆಗ್ಲಿಲ್ಲ. ಅವರು ಲಾಯರ್ಗಳನ್ನ ವಿಡ್ರಾ ಮಾಡಿದ್ರು, ಮತ್ತೆ ಲಾಯರ್ಗಳನ್ನ ಹೊಸ ಲಾಯರ್ಗಳನ್ನ ತಂದ್ರು, ಮತ್ತೆ ಅದನ್ನ ಚಾಲೆಂಜ್ ಮಾಡಿದ್ರು, ಯಾವುದೂ ಸಹ ಸಫಲ ಆಗ್ಲಿಲ್ಲ. ಇಲ್ಲಿಂದ ಹೈಕೋರ್ಟ್ ವರ್ಗೂ ಸಹ ಎರಡೆರಡು ಸಾರಿ ಕಾಪಿ ಕೊಟ್ಟಿಲ್ಲ ಅಂತ ಒಂದ್ ಸಾರಿ, ಮತ್ತೆ ಲಾಯರ್ನ ನೇಮಕ ಮಾಡಕ್ಕೆ ಅವಕಾಶ ಸಿಗ್ತಿಲ್ಲ ಅಂತ ಇನ್ನೊಂದ್ ಸಾರಿ, ಎರಡು ಸಾರಿ ಹೈಕೋರ್ಟ್ಗೆ ಈ ಪ್ರಕರಣ ತಗೊಂಡೋಗಿದ್ರು. ಹೈಕೋರ್ಟ್ನಲ್ಲೂ ಸಹ ಅವ್ರಿಗೆ ಯಾವುದೇ ರೀತಿಯ ಒಂದು ಪರಿಹಾರ ಸಿಗ್ಲಿಲ್ಲ. ಹೈಕೋರ್ಟ್ ಟ್ರಯಲ್ ಕೋರ್ಟ್ ಮಾಡಿರ್ತಕ್ಕಂಥ ಆದೇಶವನ್ನು ಎತ್ತಿ ಹಿಡಿದಿತ್ತು. ಹಂಗಾಗಿ ಮತ್ತೆ ಅದನ್ನ ವಾಪಸ್ಸು ಟ್ರಯಲ್ ಕೋರ್ಟ್ ಅಲ್ಲಿ ಇವರನ್ನ ವಿಚಾರಣೆ ಎದುರಿಸಬೇಕಾಗಿ ಬಂತು. ಈ ಅಶ್ವಿನ್ ಕುಮಾರ್ ಉಪಾಧ್ಯಾಯದಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ, ಈ ಎಲ್ಲಾ MP MLA ಪ್ರಕರಣಗಳಲ್ಲಿ ಪ್ರಕರಣವನ್ನ ಡೇ ಟು ಡೇ ಹಿಯರಿಂಗ್ ಮಾಡ್ಬೇಕಂತಿದೆ. ಮತ್ತೆ CrPC ನಲ್ಲೂ ಸಹ ರೇಪ್ ಪ್ರಕರಣಗಳನ್ನ 2 ತಿಂಗಳಲ್ಲಿ ಮುಗಿಸ್ಬೇಕಂತ ಇದೆ. ಆದ್ರೂ ಸಹ ಡಿಸೆಂಬರ್ ಅಲ್ಲಿ ಕಮಿಟ್ ಆಗಿದ್ದಂತ ಕೇಸು ಹಿಯರಿಂಗ್ ಬಿಫೋರ್ ಚಾರ್ಜು ಮತ್ತೆ ಚಾರ್ಜ್ ಎಲ್ಲ ಫ್ರೇಮ್ ಮಾಡೋದಕ್ಕೆ ಅಲ್ಲೂ ಒಂದು 3-4 2-3 ತಿಂಗಳನ್ನ ತಗೊಂಡು ನಂತರ ಈಗ ಟ್ರಯಲ್ ಅನ್ನ ಕಂಪ್ಲೀಟ್ ಮಾಡಿ ಈಗ ಕನ್ವಿಕ್ಷನ್ ಮಾಡಿದೆ.
ಸರ್, ಯಾವ ಎವಿಡೆನ್ಸ್ಗಳಲ್ಲಿ
ಈ ಕೇಸ್, ರೇಪ್ ಕೇಸ್ಗಳಲ್ಲಿ ಪ್ರಮುಖವಾದ ಎವಿಡೆನ್ಸ್ ವಿಕ್ಟಿಮ್ ಎವಿಡೆನ್ಸ್, ವಿಕ್ಟಿಮ್ ಸಂತ್ರಸ್ತೆ ಎವಿಡೆನ್ಸ್. ಸಂತ್ರಸ್ತೆ ಎವಿಡೆನ್ಸ್, ಸಂತ್ರಸ್ತೆ ತನ್ನ ಆಗಿರ್ತಕ್ಕಂಥ ಅನ್ಯಾಯವನ್ನ ಅವಳು ಅವಳ ಭಾಷೆನಲ್ಲಿ ಕೋರ್ಟ್ಗೆ ಮನದಟ್ಟು ಮಾಡಿಕೊಟ್ಟಿದ್ದಾಳೆ. ಅದು ಬೇರೆ ಕೇಸು, ಅದಕ್ಕೂ ಇದಕ್ಕೂ ಆ ಕೇಸ್ಗೂ ಈ ಕೇಸ್ಗೂ ಸಂಬಂಧ ಇಲ್ಲ. ಸೇಮ್ ಕಿಡ್ನಾಪ್ ಮಾಡಿದ ಹಿನ್ನೆಲೆ.
ಅದರ ಹಿನ್ನೆಲೆ ಕಿಡ್ನಾಪ್ ಮಾಡಿದ್ದಾರೆ, ಅದು ಅದಕ್ಕೆ ಪ್ರತ್ಯೇಕವಾದ ಪ್ರಕರಣ ಇದೆ, ಅದು ವಿಚಾರಣೆ ಆಗ್ಲಿಕ್ಕೆ ಬಾಕಿ ಇದೆ.
ಸರ್, ಇಂಗ್ಲಿಷ್ ಅಲ್ಲಿ ಸೇಮ್ ಥಿಂಗ್ ಸರ್, ನೀವು ಫಸ್ಟ್ ಮಾತಾಡಿ, ಆಮೇಲೆ ಅವ್ರು ಮಾತಾಡಿ.
In this case today honourable 8
sir, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸೆಂಟರ್.
in this case special court convicted ex-MP Prajwal Revanna. Today judgment is under 235(2) subsection is convicted.
ಯಾವಾಗ ಪ್ರಜ್ವಲ್ ದೋಷಿ ಅಂತ ತೀರ್ಪು ಬಂತೋ ಕುಟುಂಬ ಕಂಗಾಲಾಗಿದೆ. ಎಚ್ ಡಿ ರೇವಣ್ಣ ಕೂಡ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೆ ಮೌನಕ್ಕೆ ಶರಣಾಗಿದ್ದಾರೆ. ನನ್ಗೇನು ಗೊತ್ತಿಲ್ಲ ಅಂತ ವಿಧಾನಸೌಧದಿಂದ ಮನೆಗೆ ಹೋಗಿದ್ದಾರೆ. ಸದ್ಯ ನನ್ಗೆ ಬೇಲ್ ಸಿಗುತ್ತೆ ಅಂತ ನಿರೀಕ್ಷೆಯಲ್ಲಿದ್ದ ಪ್ರಜ್ವಲ್ಗೆ ಅರ್ಧ ಜೀವನ ಜೈಲಿನಲ್ಲಿ ಕಳೆಯೋ ಭಯ ಶುರುವಾಗಿದೆ. ಮುಂದೆ ಈ ಕೇಸ್ ಏನಾಗುತ್ತೆ ಅಂತ ಕಾದು ನೋಡ್ಬೇಕಿದೆ.
ಅಲ್ಲೇ ಅಲ್ಲೇ ಕರ್ಕೊಂಡ್ ಬರ್ತೀನಿ ನೋಡ್ರಪ್ಪ, ಪ್ಲೀಸ್ ಪ್ಲೀಸ್. ಅಲ್ಲೇ ಮಾತಾಡ್ತೀನಿ ಬರ್ರಿ, ಅಲ್ಲೇ ಮಾತಾಡ್ತೀನಿ ಬರ್ರಿ. ವೈರ್ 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 ಹುಷಾರು, ಕೇಬಲ್ ಪ್ಲೀಸ್, ಕೇಬಲ್ ಹುಷಾರು, ಕೇಬಲ್ ಇಟ್ಕೊಳ್ರಿ, ಕೇಬಲ್ ಇಟ್ಕೊಳ್ರಪ್ಪ. ಅಲ್ಲೇ ಕೊಡ್ತೀನಿ ಬರ್ರಿ, ಒಟ್ಟಿಗೆ ಕೊಡ್ತೀನಿ ಬರ್ರಿ, ಬರ್ರಿ ಅಲ್ಲೇ ಬರ್ತೀರ. ನಿಧಾನ ನಿಧಾನ, ಹುಷಾರು ಹುಷಾರು, ಕೇಬಲ್ ಹುಷಾರು. ಅಲ್ಲೇ ಕೊಡ್ತೀನಿ ಬರ್ರಿ.
Revanna sir, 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 Revanna sir.